ಎರಡು ಸಾವಿರದ ಹನ್ನೊಂದರ ಭಾರತದ ಜನಗಣತಿಯ ವರದಿಯ ಪ್ರಕಾರ ಯಾವ ರೀತಿಯ ವಲಸೆಯು ಪ್ರಮುಖವಾಗಿದೆ? A) ಗ್ರಾಮದಿಂದ ನಗರಕ್ಕೆ B) ನಗರದಿಂದ ಗ್ರಾಮೀಣ C) ಗ್ರಾಮದಿಂದ ಗ್ರಾಮಕ್ಕೆ D) ನಗರದಿಂದ ನಗರಕ್ಕೆ. ಸರಿಯಾದ ಉತ್ತರ ಎ ಗ್ರಾಮದಿಂದ ನಗರಕ್ಕೆ. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಈ ಕೆಳಗಿನ ಯಾವ ಅಣೆಕಟ್ಟನ್ನು ಕರ್ನಾಟಕದಲ್ಲಿ ಕಾಣಬಹುದು? ಎ ಸೂಪಾ ಅಣೆಕಟ್ಟು B ನಾಗಾರ್ಜುನ ಸಾಗರ ಅಣೆಕಟ್ಟು C ಇಂದಿರಾ ಸಾಗರ ಅಣೆಕಟ್ಟು D Koyna ಅಣೆಕಟ್ಟು. ಸರಿಯಾದ ಉತ್ತರ ಎ ಸೂಪಾ ಅಣೆಕಟ್ಟು. ಉತ್ತರ ಏನಾದರೂ ತಪ್ಪಿದ್ದಲ್ಲಿ ನಮಗೆ ಕಮೆಂಟ್ ಮೂಲಕ ತಿಳಿಸಿರಿ. ಈ ಕೆಳಗಿನ ಯಾವ ಸಿಂಧೂ ನಲೆಯಲ್ಲಿ ಸತಿ ಸಹಗಮನ ಕುರುಹುಗಳು ದೊರೆತಿವೆ? A Lothal B Mohenjodaro C Harappa D Kalibangan. ಸರಿಯಾದ ಉತ್ತರ ಎ ಲೋಥಾಲ್. ಉತ್ತರ ಏನಾದರೂ ತಪ್ಪಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ.